ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟಿದ್ದೆ. ಏನಪ್ಪ ಅಂತಂದರೆ ಫುಲ್ ಎಲ್ಲ ವೀಡಿಯೋನೂ ಮಾಡಿದ್ದೆ, ಬಟ್ ಅದು ಹೆಂಗೆ ಡಿಲೀಟ್ ಆಯಿತು ಅನ್ನೋದು ಗೊತ್ತಿಲ್ಲ. ಎಲ್ಲ ಡಿಲೀಟ್ ಆಗಿದ್ದಿದ್ದನ್ನು ಮಾತ್ರ ನಾನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ವಿಡಿಯೋ, ಒಳ್ಳೆ ಶಾಪಿಂಗ್ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೆ. ಬಟ್ ಏನು ಮಾಡೋದು, ಅದು ಹೆಂಗೆ ಡಿಲೀಟ್ ಆಯಿತು ಅನ್ನೋದೇ ಗೊತ್ತಿಲ್ಲ. ಒಂದೊಂದು ಸಲ ಎಷ್ಟು ತುಂಬ ಚೆನ್ನಾಗಿ ವಿಡಿಯೋ ಬಂದಿರುತ್ತೆ, ಬಟ್ ಅದೇನೋ ಪ್ರಾಬ್ಲಮಿಂದ ಡಿಲೀಟ್ ಆಗೋಗ್ಬಿಡ್ತು. ಒಂದು 2-3 ವಿಡಿಯೋ ನನ್ನ ಈ ಥರ ಡಿಲೀಟ್ ಆಗಿರೋದು. ತುಂಬ ಹೊರಗಡೆ ಹೋಗಿರೋ ವಿಡಿಯೋಗಳೇ ಈ ಥರ ಡಿಲೀಟ್ ಆಗೋಗ್ಬಿಟ್ಟಿದ್ದಾವೆ. ಏನೂ ಮಾಡೋಂಗಿಲ್ಲ. ನನಗೆ ಅಪ್ಲೋಡ್ ಮಾಡಿದಾಗೂ ಗೊತ್ತಾಗಿಲ್ಲ. ನನ್ನ ಫ್ರೆಂಡ್ ಕಾಲ್ ಮಾಡಿ ಹೇಳಿದ್ಲು, ಓಲ್ಡ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಲ್ಲ, ಯಾಕೆ ಹಳೆ ವಿಡಿಯೋನೇ ಹಾಕಿದ್ದೀರಾ, ತಮ್ಲೈನ್ ಮಾತ್ರ ಚೇಂಜ್ ಇದೆ ಅಂತ. ಅವಾಗ ಹೋಗಿ ನಾನು ಚೆಕ್ ಮಾಡಿ ನೋಡಿದಾಗ ಅದು ಓಲ್ಡ್ ವಿಡಿಯೋ ಇತ್ತು, ತಮ್ಲೈನ್ ಮಾತ್ರ ನ್ಯೂ ಇತ್ತು. ಸೊ ಹಾಗಾಗಿ ಅದನ್ನು ನಾನು ಡಿಲೀಟ್ ಮಾಡಿದೆ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹೀಗೆಲ್ಲ ಆಗುತ್ತೆ. ನನಗೆ ತುಂಬ ಬೇಜಾರಾಗೋಗ್ಬಿಡ್ತು ಬೆಳಗ್ಗೆಯಿಂದ, ಅದರಲ್ಲೇ ಬೇಜಾರಲ್ಲೇ ಇದ್ದೆ. ಬಟ್ ಎಷ್ಟೊಂದು ಆ್ಯಪೆಲ್ಲ ಡೌನ್ಲೋಡ್ ಮಾಡಿಕೊಂಡು old photos, old videos recover ಮಾಡೋದನ್ನೆಲ್ಲ ನೋಡಿದೆ, ಬಟ್ ಏನೂ ರಿಕವರ್ ಆಗಲಿಲ್ಲ. ಸುಮ್ಮನೆ ಟೈಮ್ ವೇಸ್ಟ್ ಆಯ್ತು ಅಷ್ಟೇ. ತುಂಬ ಬೇಜಾರಾಗೋಗ್ಬಿಡ್ತು. ಆಮೇಲೆ ನಮ್ಮನೇಲೂ ಸುಮ್ಮನೆ ಇರು, ಏನಾಗಲ್ಲ, ಒಂದು ವೀಡಿಯೋ ತಾನೇ ಅಂತಂದರು. ನಾನು ತುಂಬ ಇಷ್ಟಪಟ್ಟು ಎಡಿಟ್ ಮಾಡಿದ ವೀಡಿಯೋ ತುಂಬ ಚೆನ್ನಾಗಿ ಬಂದಿತ್ತದು. ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಇದ್ದಿದ್ದು ವೀಡಿಯೋ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಡಿಲೀಟ್ ಆಯಿತು. ಹಾಗೆ ಇದು ಒಂದು ಸ್ವಲ್ಪ ಒಂದೊಂದು ಒಂದೊಂದು ಇತ್ತು ಅಷ್ಟೇ, ಅದನ್ನೇ ಹಾಕಿದ್ದೀನಿ. ನಾನು ಬಸ್ಸಲ್ಲಿ ಬರಬೇಕಾದ್ರೆ ಒಂದೊಂದು ಶಾರ್ಟ್ಸಿಗೆ ಅಂತ ಮಾಡ್ಕೊಂಡಿದ್ನಲ್ಲ, ಅದು ಒಂದಿತ್ತು, ಅದನ್ನೇ ಕೂಡ ವ್ಲಾಗಲ್ಲಿ ಸೇರಿಸಿದ್ದೀನಿ. ಆಮೇಲೆ ಮನೆಗೆ ಬಂದಮೇಲೆ ಇರೋ ವೀಡಿಯೋಸ್ ಎಲ್ಲ ಇದೆ, ಬಟ್ ಟ್ರಾವೆಲಿಂಗ್ ವಿಡಿಯೋ ಇಲ್ಲ, ಏನು ಮಾಡೋಕ್ಕಾಗಂಗಿಲ್ಲ, ಸುಮ್ಮನೆ ಆಗೋದೆ. ಬನ್ನಿ ನೋಡೋಣ ಹೇಗೆಲ್ಲ ಹೋಗುತ್ತೆ, ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾಗೆ ನೈಟು ಊಟಕ್ಕೆ ಅಂತ ದೋಸೆ ಮತ್ತು ಪನ್ನೀರ್ ಕುರ್ಮ ಮಾಡ್ತಾಯಿದ್ದೆ. ದೋಸೆ ಹಿಟ್ಟು ಇತ್ತು, ಅಮ್ಮ ಇರಲಿಲ್ಲ, ಊರಿಗೆ ಹೋಗಿದ್ರು. ಹಾಗಾಗಿ ದೋಸೆ ಹಿಟ್ಟಿತ್ತಲ್ಲ, ಹಾಗಾಗಿ ಪನ್ನೀರ್ ಕುರ್ಮ ಥರ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ನಾನು ರೆಸಿಪಿಲಿ ಕೂಡ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಈ ಕುರ್ಮ ಅಂತೂ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಬೇಗ ಆಗೋಗ್ಬಿಡುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಒಂದು ಬಾಣಲೀಲಿ 1-2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಒಂದೇ ಒಂದು ಪಲಾವ್ ಎಲೆ ಹಾಕ್ಕೊಳ್ಳಿ, ಇನ್ನು ಯಾವ ಸ್ಪೈಸಸ್ಸು ಬೇಡ. ನಾನು ಅವತ್ತು ನಿಮಗೆ ಮಜ್ಜಿಗೆಗೆ ಅಂತ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟೆಲ್ಲ ಮಾಡ್ಕೊಂಡಿದ್ನಲ್ಲ, ಅದೇ ಒಂದು ಸ್ಪೂನ್ನ ಹಾಕಿದೆ. ಅದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಹಾಗೆ ಒಂದೆರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ, ಆಮೇಲೆ ಒಂದೆರಡು ಟೊಮೊಟೊನೂ ಕೂಡ ಸಣ್ಣದಾಗಿ ಹೆಚ್ಕೊಂಡು ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಕುರ್ಮಕ್ಕೆ ಯಾವುದೇ ರೀತಿಯಾದ ಮಸಾಲೆ ರುಬ್ತಾ ಇಲ್ಲ, ಯಾವುದೇ ತರಹದ ಗೋಡಂಬಿ ಬಾದಾಮಿ ಏನೂ ಹಾಕಿಲ್ಲ. ಪ್ಲೈನ್ ನಾವೇನು ಟೊಮೊಟೊ ಗೊಜ್ಜು ಮಾಡ್ತೀವಲ್ಲ ಆ ಟೈಪಲ್ಲಿ ಮಾಡಿಕೊಂಡು ಪನ್ನೀರ್ ಒಂದು ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ.
ನಮಗೇನಾದರೂ ಬೇಜಾರಾದಾಗ ಬೇಗ ಆಗಬೇಕು, ಹಾಗೆ ಸ್ಪೆಷಲ್ಲಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಮಾಡ್ಕೊಂಡು ತಿಂದರೆ ಆಯಿತು. ಹಾಗೆ ಆ ಕಡೆ ಎಲ್ಲ ಅದನ್ನು ಫ್ರೈ ಆಗೋಕ್ಕಿಟ್ಟು ಇಲ್ಲಿ ಸ್ವಲ್ಪ ಪನ್ನೀರನ್ನು ಕೂಡ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೆ. ಅದನ್ನ ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಹಂಗೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಇದೆಲ್ಲ ಫ್ರೈ ಆಗಬೇಕು. ಹಾಗೆ ಕೂಡ ಪನ್ನೀರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಾರದಲ್ಲಿ ಒಂದು ಸಲನಾದರೂ ಪನ್ನೀರನ್ನ ತಿನ್ನಬೇಕು. ವಾರದಲ್ಲಿ ಒಂದು ಸಲ ತಿನ್ನೋಕ್ಕಾಗಲಿಲ್ಲ ಅಂದರೂ ತಿಂಗಳಲ್ಲಿ ಒಂದು 2-3 ಸಲನಾದರೂ ಪನ್ನೀರನ್ನ ತಿನ್ನಿ. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ಪನ್ನೀರಂತೂ ತುಂಬ ಕ್ಯಾಲೋರೀಸ್ ಇರುತ್ತೆ. ವೆಜಿಟೇರಿಯನ್ಗಂತೂ ತುಂಬ ಒಳ್ಳೆಯದು ಪನ್ನೀರು ಅಂತಲೇ ಹೇಳ್ಬೋದು. ಹಾಗೆ ಚಿಲ್ಲಿ ಪೌಡರೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡೋದ್ರಿಂದ ನಾವು ಪನ್ನೀರನ್ನ ತಿನ್ನಬೇಕಾದ್ರೆ ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಹಾಗೇ ಪ್ಲೈನಾಗಿ ಫ್ರೈ ಮಾಡಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೇಕು. ಅಷ್ಟರಲ್ಲಿ ಇಲ್ಲಿ ಮೆತ್ತಗಾಗಂಗೆ ಚೆನ್ನಾಗಿ ಇದು ಕೂಡ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇದನ್ನು ಯಾವಾಗಲೂ ನಾವು ಮೆತ್ತಗಾಗಂಗೆ ಬೇಯಿಸ್ಕೋಬೇಕು, ಇಲ್ಲ ಅಂತಂದರೆ ಅದು ಹಂಗಾಗೆ ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿರಲ್ಲ. ಇದು ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಅರಿಶಿನದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಸಾಂಬಾರು ಪೌಡರು, ಹಾಗೆ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಯಾವುದೇ ಥರದ ನೀರನ್ನ ಆ್ಯಡ್ ಮಾಡಿಲ್ಲ. ಇದೆಲ್ಲ ಆದಮೇಲೆ ಮೇಯ್ನ್ ಇದೇ ಬೇಕಾಗಿರೋದು ಕರ್ಡು. ನಾನಿಲ್ಲಿ ಚೆನ್ನಾಗಿ ಕೆನೆ ಇರುವಂಥ ಕರ್ಡನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹಾಕೋದ್ರಿಂದನೇ ಗ್ರೇವಿ ಟೇಸ್ಟೇ ಚೇಂಜ್ ಆಗುತ್ತೆ. ನೀವು ಒಂದು ಯಾವುದೇ ನಾವು ಈ ಥರ ಮಸಾಲ ಗ್ರೇವಿ ಟೈಪ್ ಮಾಡಬೇಕಾದ್ರೆ ಒಂದು 2-3 ಸ್ಪೂನು ಕರ್ಡ್ ಹಾಕಿ ಅದ್ರ ಟೇಸ್ಟೇ ಚೇಂಜ್ ಆಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಕುದೀಲಿ. ಇದು ಎಣ್ಣೆ ಬಿಟ್ಕೊಳೋವರೆಗೂ ಕುದ್ದಾದಮೇಲೆ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ನಾವೇನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಅದನ್ನು ಪನ್ನೀರನ್ನ ಆ್ಯಡ್ ಮಾಡಿದ್ರೆ ಮುಗೀತು. ತುಂಬ ಚೆನ್ನಾಗಿರುತ್ತೆ. ಹಾಗೆ ಘಮ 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 ಅಂತ ಅಂತಿತ್ತು ಮಾಡಬೇಕಾದ್ರೆ. ನಮಗೇನಾದರೂ ಬೇಗ ಆಗೋಗಬೇಕು, ನಮಗೆ ಟೈಮ್ ಇಲ್ಲ, ಹಾಗೆ ಸ್ಪೆಷಲ್ಲಾಗಿ ರೆಸಿಪಿ ಮಾಡಬೇಕು ಅಂತ ಅಂದಾಗ ಇದು ಒಳ್ಳೆಯದೊಂದು ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಪನ್ನೀರ್ ತಿನ್ನೋರಿಗೆ ಇಷ್ಟ ಆಗುತ್ತೆ, ತಿನ್ನದೇ ಇದ್ದವರಿಗೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿ ನಮ್ಮಮ್ಮ ಪನ್ನೀರ್ ತಿನ್ನಲ್ಲ, ಹಾಗಾಗಿ ಅವ್ರು ಇರಲ್ವಲ್ಲ, ಆ ಟೈಮಲ್ಲಿ ನಾನು ಪನ್ನೀರ್ ರೆಸಿಪಿನ ಮಾಡಿಬಿಡ್ತೀನಿ. ಈ ರೆಸಿಪಿ ಅಂತೂ ಚಪಾತಿ ಜೊತೆ, ರೋಟಿ ಜೊತೆ, ಹಾಗೆ ಪೂರಿ ಜೊತೆ, ಹಾಗೆ ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕು ಅಂತಂದರೆ ಅನ್ನದ ಜೊತೆಯೂ ಕೂಡ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ದೋಸೆ ಹಿಟ್ಟಿತ್ತಲ್ಲ, ಹಾಗಾಗಿ ದೋಸೆಗೆ ಮಾಡಿದ್ದೆ. ಸೊ ಬಿಸಿ ಬಿಸಿ ದೋಸೆ ಜೊತೆ ರುಚಿಯಾದ ಪನ್ನೀರ್ ಗ್ರೇವಿ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ನನಗೂ ಹೇಳಿ. ಸಿಂಪಲ್ ರೆಸಿಪಿ, ಬೇಗ ಆಗೋಗ್ಬಿಡುತ್ತೆ, 10 ನಿಮಿಷದಲ್ಲೆಲ್ಲ ಬೇಗ ಆಗೋಗ್ಬಿಡುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಅವರು ಕೂಡ ಇಷ್ಟಪಟ್ಟು ತಿಂತಾರೆ, ಹಾಗೆ ಸ್ಪೆಷಲಾಗೂ ಕೂಡ ಅಂತ ಅನ್ನಿಸ್ತಿರುತ್ತೆ. ಸೊ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ <clears throat> ರೆಸಿಪಿನ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ನಾನು ಈಗ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.